ಹುನಗುಂದ ಪಟ್ಟಣದಲ್ಲಿ ಸುರಿದ ಧಾರಾಕಾರ ಮಳೆ. ಹುನಗುಂದ ಪಟ್ಟಣದಲ್ಲಿ ಸಂಜೆ ಸುರಿದ ಮಳೆಯಿಂದಾಗಿ ಜನರು ಪರದಾಡುವಂತಾಯಿತು. ತರಕಾರಿ ಮಾರುಕಟ್ಟೆ ಕುಂಬಾರ ಓಣಿಯಲ್ಲಿನ ಚರಂಡಿಗಳು ತುಂಬಿ ಮನೆಗಳ ಮುಂದೆ ಹರಿಯುತ್ತಿರುವುದು ಕಂಡುಬಂತು. ಗುಡುಗು ಸಹಿತ ಭಾರಿ ಮಳೆಯಿಂದ ಇಲ್ಲಿನ ತರಕಾರಿ ಮಾರುಕಟ್ಟೆಯಲ್ಲಿ ಚರಂಡಿ ನೀರು ಹೊಳೆಯಂತೆ ಹರಿದ ಪರಿಣಾಮ ತರಕಾರಿ ಮತ್ತು ಫುಟ್ಪಾತ್ ವ್ಯಾಪಾರಸ್ಥರು ಪರದಾಡಿದರು. ಪುರಸಭೆಯವರು ಚರಂಡಿಗಳನ್ನ ಸರಿಯಾಗಿ ಸ್ವಚ್ಛತೆ ಮಾಡದ ಕಾರಣ ಕೊಳಚೆ ನೀರು ಸಂಪೂರ್ಣ ಮಾರುಕಟ್ಟೆ ತುಂಬ ಹರಿಯುವಂತಾಯಿತು. ಇದರಿಂದ ನೆಲದ ಮೇಲೆ ಹಚ್ಚಿದ್ದ ತರಕಾರಿ ಹಣ್ಣುಗಳು ಕೆಲವು ನೀರು ಪಾಲಾದವು. ತಗ್ಗು ಪ್ರದೇಶದ ಜನರು ತಮ್ಮ ಮನೆಗಳಲ್ಲಿ ನುಗ್ಗಿದ ಮಳೆ ನೀರು ಹೊರಹಾಕಲು ಹರಸಾಹಸ ಪಡುತ್ತಿರುವ ದೃಶ್ಯ ಕಂಡುಬಂದಿತ್ತು. ವಿಷಯ ತಿಳಿದ ಇಳಕಲ್ ಪೌರಾಯುಕ್ತರು, ಹುನಗುಂದ ಪುರಸಭೆ ಪ್ರಭಾರಿ ಮುಖ್ಯಾಧಿಕಾರಿ ಶ್ರೀನಿವಾಸ್ ಜಾಧವ್ ರವರು ಸಿಬ್ಬಂದಿಗಳ ಜೊತೆ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ತಾತ್ಕಾಲಿಕವಾಗಿ ಬಗೆಹರಿಸಿದರು.
ಗಣಪತಿ ಬೇಕಾದ್ರೆ ಆದ್ರೂ ಒಂಟೆಗಳು ವಿಚಿತ್ರ ಆಗ್ತದೆ.
ನಾವು ಒಳ್ಳೆ ಮತ್ತೆ.